ಎಲ್ಲರಿಗೂ ನಮಸ್ಕಾರ. 79ನೆಯ ಸ್ವಾತಂತ್ರ್ಯದ ದಿನಾಚರಣೆ ಶುಭಾಶಯಗಳು. ಇವತ್ತಿನ ದಿವಸ ಎರಡನೇ ವರ್ಷ ನಾನು ಫ್ಲಾಗಾಷ್ಟಮಿ ಮಾಡ್ತಿರೋದು. ಬಳ್ಳಾರಿ ಲಾರಿ ಟರ್ಮಿನಲ್, ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷನಾಗಿ. ಹಿಂಗೆ ನಮಗೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದಾವ. ಅತಿ ಶೀಘ್ರದಲ್ಲೇ ಲಾರಿ ಟರ್ಮಿನಲ್ ಅಲ್ಲಿ ಬಗೆಹರಿಸ್ಕೊಂಡು ಮುಂದುವರ್ಸ್ಬೇಕಂತ ನಾವು ಅನ್ಕೊಂಡಿದೀವಿ. ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸಂಘದ ಕಾರ್ಯಕರ್ತರು, ಎಲ್ಲ ಲಾರಿ ಮಾಲೀಕರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಇವತ್ತಿನ ದಿವಸ ಎರಡನೇ ವರ್ಷ ಆಗಿದೆ. ಆಗಸ್ಟ್ 15 ಆಚರಣೆ ಮಾಡ್ಕೊಂಡು ನಮಗೆ ಸ್ವತಂತ್ರ ಬಂದು 79 ವರ್ಷ ಆಗಿದೆ. ಹಂಗಾಗಿ ನಮ್ಮ ಲಾರಿ ಟರ್ಮಿನಲಲ್ಲಿ ಇವತ್ತಿನ ದಿವಸ ಎಲ್ಲ ಹಿರಿಯರು, ಲಾರಿ ಮಾಲೀಕರು, ಎಲ್ಲ ಪದಾಧಿಕಾರಿಗಳು, ಎಲ್ಲ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರ್ಕೊಂಡು ಇವತ್ತು ನಮಗೆ ಟರ್ಮಿನಲಲ್ಲಿ ಮಾಡ್ಕೊಂಡು ನೆರವೇರಿಸ್ಕೊಂಡು ಹೋಗ್ತಾ ಇದೀವಿ. ಮುಂದೆ ದಿನಮಾನದಲ್ಲಿ ನಮಗೆ ಒಂದು ಸ್ವಲ್ಪ ಲಾರಿ ಟರ್ಮಿನಲ್ನಲ್ಲಿ ಒಂದು ಸ್ವಲ್ಪ ಜಾಗದ್ದು ವ್ಯವಸ್ಥೆ ಭಾಳ ಅನಾನುಕೂಲ ಆಗಿದೆ. ಹಂಗಾಗಿ ಮುಂದೆ ದಿನಮಾನದಲ್ಲಿ ನಾವು DC ಸಾಹೇಬ್ರ ಹತ್ರ ಮತ್ತು ನಮ್ಮ ಶಾಸಕರು ನಾರಾ ಭರತ್ ರೆಡ್ಡಿ ಅವರು ಮತ್ತು ನಮ್ಮ ಮಾಜಿ ಸಚಿವರು ನಾಗೇಂದ್ರಣ್ಣನವರು, MP ಸಾಹೇಬರು ಎಲ್ಲರೂ ಸೇರ್ಕೊಂಡು, ಸಿಟಿ ಹತ್ರದಲ್ಲಿದೆ ನಿಮ್ಮದು, ನಿಮಗೆ ಮುಂದೆ ಜಾಗ ಕೊಡ್ತೀವಿ, ನೀವೆಲ್ಲ ಅಲ್ಲಿಗೆ ಟರ್ಮಿನಲ್ ಶಿಫ್ಟ್ ಮಾಡ್ಬೇಕಂತ ಹೇಳಿದ್ರು. ಸರ್, ತುಂಬ ತುಂಬ ಧನ್ಯವಾದಗಳು. ನಾವು ಮುಂದಕ್ಕೆ ಹೋಗೋಕ್ಕೆ ಖುಷಿಯಿಂದ ಹೋಗ್ತೀವಿ. ಸಿಟಿಯಲ್ಲಿ ನಮಗೆ ಜಾಗ ಭಾಳ ಕಡಿಮೆ ಆಗಿದೆ. ನೀವು ದಯವಿಟ್ಟು ನಮಗೆ ಅಲ್ಲಿ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಇಲ್ಲಿಂದ ಮುಂದ್ಗಡೆ ಹೋಗೋಕ್ಕೆ ಸಿದ್ಧವಾಗಿದ್ದೀವಿ. ಈಗ ಆಗಸ್ಟ್ 15 ಮುಗಿದಿದ ತಕ್ಷಣನೇ ಮಾತಾಡೋಣ ಅಂತ ಹೇಳಿದಾರ. ಮುಂದೆ ದಿನಮಾನದಲ್ಲಿ ಮಾತಾಡ್ಕೊಂಡು ನಾವು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಕೇಳ್ಕೊಳ್ಳುತ್ತೇವೆ. ವಿ ಶ್ರೀನಿವಾಸಲು ಮಿಂಚು, ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು.
ఒక్కరోజన్నా టర్మినల్కి స్వతంత్ర దినోత్సవ బರೋಣ ಎಲ್ಲರೂ ದಯವಿಟ್ಟು.
లేదు, ఇచ్చిన తీసుకోండి, తీసుకోకున్న వాళ్ళు నా తీసుకోకున్న.
అందరూ ఒకే తూరేస్తాం.
రైట్.
అది
జెండా.
మైక్ ఏమని పెడతారా? మనమే పెడదాం రాష్ట్రగీత.
बोलो भारत माता की।
Himachal Yamuna Ganga Utkal జలధి తరంగా తవ శుభ నామే జాగే తవ శుభ ఆశిష.
ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
बोलो भारत माता की, भारत माता की, भारत माता की, भारत माता की, भारत माता की।